DCM DK Shivakumar ಅವರು ಚನ್ನರಾಯಪಟ್ಟಣದ ನವಿಲೆ ಗ್ರಾಮದ ನಾಗರ ನವಿಲೆ ದೇವಾಲಯಕ್ಕೆ ಬಂದು ಹೋಗಿದ್ದಾರೆ. ಹಾಗೆ ಮುಖ್ಯವಾಗಿ ಯಾರಿಗೂ ತಿಳಿಸದೆ ಯಾವುದೇ ಒಂದು ಪ್ರೋಟೋಕಾಲ್ ಅಂದ್ರೆ ಯಾವುದೇ ಒಂದು ಟೂರ್ ಪ್ಲಾನ್ ಇಲ್ಲದೆ ಬಂದು ಹೋಗಿರುವಂತದ್ದು, ಸಾಕಷ್ಟು ಗುಟ್ಟಾಗಿ ಪೂಜೆಯನ್ನ ಮುಗಿಸಿ ಹೋಗಿದ್ದಾರೆ. ಇನ್ನ ನಾವೀಗ ಹಾಸನದ ಈ Nageshwara ನಾಗರ ನವಿಲೆ ದೇವಾಲಯದ ಬಳಿ ಇದ್ದೇವೆ. ಹಾಗೆ ಇಲ್ಲಿನ ಅರ್ಚಕರಾದ ಸಿದ್ದೇಶ್ ಶಾಸ್ತ್ರಿಗಳು ನಮ್ಮ ಜೊತೆ ಇದ್ದಾರೆ. ನಾವೀಗ ಅವ್ರನ್ನ ಮಾತಾಡ್ಸೋಣ. ನಮಸ್ತೆ. ಈಗ DCM ಪೂಜೆ ಮಾಡಿಸೋಗಿದ್ದಾರೆ, ಏನ್ ಪೂಜೆ ಮಾಡ್ಸಿದ್ರು ಏನು ಅಂತ?
ನಮಸ್ತೆ ಜಗದಾಧಾರ, ನಮಸ್ತೆ ಕರುಣಾಕರ, ನಮಸ್ತೆ ಪಾರ್ವತೀನಾಥ Nageshwara ನಮಸ್ತುತೆ. ಶ್ರೀ ಕ್ಷೇತ್ರ ನವಿಲೆ Nageshwara ಸ್ವಾಮಿಯವರ ವಿಶೇಷ ಕ್ಷೇತ್ರ ಇದು, ಸರ್ಪದೋಷ ನಿವಾರಣಾ ಕ್ಷೇತ್ರ, ನಿಮಗೆಲ್ಲರಿಗೂ ಕೂಡ ತಿಳಿದಿದೆ. ಇಲ್ಲಿ 13ನೇ ತಾರೀಕು ನಿಗದಿಯಾಗಿತ್ತು ರಂಭಾಪುರಿ ಜಗದ್ಗುರುಗಳ ಒಂದು ಅಡ್ಡಪಲ್ಲಕ್ಕಿ ಮಹೋತ್ಸವ ಮತ್ತು ರಂಭಾಪುರಿ ಪೀಠಕ್ಕೆ ಸುವರ್ಣ ಮಂಟಪ ಸಮರ್ಪಣೆ ಒಂದು ಕಾರ್ಯಕ್ರಮ ಇತ್ತು. ಅದು 13ನೇ ತಾರೀಕು ಅದು ನೆರವೇರಿತು. ಅವತ್ತು ಬರಬೇಕಾಗಿತ್ತು DK Shivakumar ಅವರು, ಅವತ್ತು ಕಾರಣಾಂತರಗಳಿಂದ ಬರಲಿಕ್ಕಾಗಲಿಲ್ಲ. ಅದಾದ ನಂತರ ಆ ಒಂದು ಪೂಜೆಗೆ ನಾನು ಬರ್ತೀನಿ ಅಂತ ಹೇಳಿ ಒಂದು ಮಾತನ್ನು ಕೊಟ್ಟಿದ್ರು. ನಾವೇನೊಂದು ಶಿವಾನುಗ್ರಹ ಸೇವಾ ಪ್ರತಿಷ್ಠಾನ ವತಿಯಿಂದ ರಂಭಾಪುರಿ ಪೀಠಕ್ಕೆ ಈ ಒಂದು ಸುವರ್ಣ ಮಂಟಪ ಸಮರ್ಪಣಾ ಮಹೋತ್ಸವಕ್ಕೆ ಆ ಕಾರ್ಯಕ್ರಮಕ್ಕೆ ನಿಮಿತ್ತವಾಗಿ ನಿನ್ನೆ ಬಂದು ಸ್ವಾಮಿಯವರಿಗೆ ಒಂದು ವಿಶೇಷವಾದಂತಹ ಸರ್ಪದೋಷ ನಿವಾರಣೆ ಆಗಲಿ ಮತ್ತು ಇನ್ನು ಮುಂದೆ ಅವರ ರಾಜಕೀಯ ಭವಿಷ್ಯ ಉತ್ತಮವಾಗಲಿ ಅಂತ ಹೇಳಿ ಸ್ವಾಮಿಯವರಿಗೆ ಒಂದು ವಿಶೇಷವಾದ ಪೂಜೆಯನ್ನು ಸಲ್ಲಿಸಿ, ಅದಾದ ನಂತರ ಶಿವಾನುಗ್ರಹ ನಿವಾಸದಲ್ಲಿ ಆ ರಂಭಾಪುರಿ ಪೀಠಕ್ಕೆ ಕೊಡ್ತಕ್ಕಂಥ ಸುವರ್ಣ ಮಂಟಪದಲ್ಲಿ ಅವರ ಆರಾಧ್ಯ ದೇವರಾಗಿರ್ತಕ್ಕಂಥ ಗಂಗಾಧರ ಜಗದ್ಗುರುಗಳ ಒಂದು ಪೂಜೆ ವಿಶೇಷ ಮತ್ತೆ ರೇಣುಕ ವ್ರತ ವಿಶೇಷ ಪೂಜೆ ಮತ್ತು ಅಂದನಕೆರೆ ಗಿರಿಸಿದ್ದೇಶ್ವರ ಸ್ವಾಮಿಯವರ ಆಗಮನದೊಂದಿಗೆ ವಿಶೇಷ ಪೂಜಾ ಕೈಂಕರ್ಯಗಳು ಕೂಡ ಸುಮಾರು ಒಂದು 2 ಗಂಟೆಗಳ ಕಾಲ ನೆರವೇರಿದೆ. ಆ ಪೂಜೆಯಲ್ಲಿ ಸಂಕಲ್ಪವನ್ನು ಮಾಡಿ ಸ್ವಾಮಿಯವರ ಕೃಪೆಯಿಂದ ಮತ್ತೆ ಕ್ಷೇತ್ರ ದೇವರ Nageshwara ಸ್ವಾಮಿಯವರಿಂದ ಅವರ ಮುಂದಿನ ರಾಜಕೀಯ ಭವಿಷ್ಯ ಉನ್ನತೋನ್ನತ ಸ್ಥಾನವಾಗಲಿ, ಅವರ ಒಂದು ಮುಂದಿನ ಉತ್ತಮ ಭವಿಷ್ಯವಾಗಲಿ ಅಂತೇಳಿ ಸ್ವಾಮಿಯವರಿಗೆ ಸಂಕಲ್ಪವನ್ನು ಮಾಡಿದ್ದೇವೆ. ಹಿಂದೆ ಇದೇ ರೀತಿಯಾಗಿ ಸನ್ಮಾನ್ಯ ಶ್ರೀ BS ಯಡಿಯೂರಪ್ಪನವರು ಕೂಡ ಕ್ಷೇತ್ರಕ್ಕೆ ಆಗಮಿಸಿದ್ರು. ಆಗ ಅವರು ಕೂಡ ಸಂಕಲ್ಪವನ್ನು ಮಾಡಿದಾಗ ಅವರು ಕೂಡ ಮುಂದಿನ ಮುಖ್ಯಮಂತ್ರಿಯಾಗಿ ಸ್ವಾಮಿಯವರ ಆಶೀರ್ವಾದದಿಂದ ಮುಖ್ಯಮಂತ್ರಿಗಳು ಆಗಿದ್ದಾರೆ. ಅದೇ ರೀತಿಯಾಗಿ ಅವರು ಕೂಡ ಈಗ DK Shivakumar ಕೂಡ ಕ್ಷೇತ್ರಕ್ಕೆ ಬಂದಿದ್ದಾರೆ. ಅವರು ಕೂಡ ಸ್ವಾಮಿಯಲ್ಲಿ ಸಂಕಲ್ಪವನ್ನು ಮಾಡಿದ್ದೇವೆ, ಮುಂದಿನ ಮುಖ್ಯಮಂತ್ರಿಗಳು ಅವರು ಕೂಡ ಆಗ್ಲಿ ಅಂತೇಳಿ ಸ್ವಾಮಿಯವರ ಆಶೀರ್ವಾದ ಮುಖಾಂತರ ಪೂಜಾ ಎಲ್ಲಾ ಕೈಂಕರ್ಯಗಳನ್ನು ಕೂಡ ಮಾಡಿದ್ದೇವೆ. ಆ ವಿಶೇಷ ಅಂದ್ರೆ ಆ ಗಂಗಾಧರ ಜಗದ್ಗುರುಗಳು ಮತ್ತೆ ಸ್ವಾಮಿಯವರವರ ನಿಷ್ಠೆಯಿಂದ ಖಂಡಿತ ಅವರಿಗೆ ಮುಂದಿನ ರಾಜಕೀಯ ಭವಿಷ್ಯದಲ್ಲಿ ಉತ್ತಮ ಸ್ಥಾನಮಾನ ದೊರಕಲಿ ಅಂತ ಹೇಳಿ ಸ್ವಾಮಿಯವರ ಕ್ಷೇತ್ರದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಕೂಡ ನೆರವೇರಿಸಿ ಶಿವಾನುಗ್ರಹ ನಿವಾಸಕ್ಕೆ ಬಂದು ಅಲ್ಲಿ ಬಹಳ ವಿಶೇಷವಾದ ಪೂಜೆಯಲ್ಲಿ ಕೂಡ ಪಾಲ್ಗೊಂಡು.
ಈಗಿನ ರಾಜಕೀಯ ಬೆಳವಣಿಗೆಯಲ್ಲಿ DK Shivakumar ಅವರು ಕೂಡ ತಾನು CM ಆಗ್ಬೇಕು ಅನ್ನುವಂತ ಕನಸು ಹೊಂದಿರುವಂತರು. ಹೀಗಾಗಿ ಈ ದೇವಾಲಯಕ್ಕೆ ವಿಶೇಷ ಪೂಜೆ ಮಾಡಿರುವುದರಲ್ಲಿ ಈ ಜೊತೆಗೆ ಈಗಿನ ರಾಜಕೀಯ ಬೆಳವಣಿಗೆಯಲ್ಲಿ ಈ ಒಂದು ನವಿಲೆ Nageshwara ದೇವಾಲಯಕ್ಕೆ ಭೇಟಿ ನೀಡಿ ಒಂದು ಸಾಕಷ್ಟು ಪೂಜೆ ನೆರವೇರಿಸುವಂತ ಸಾಕಷ್ಟು ಮಹತ್ವವನ್ನ ಪಡೆಯುತ್ತೆ ಅಂತ ಹೇಳ್ಬೋದಾಗಿದೆ. Pushwanth, Republic Kannada, Hassan. DCM DK Shivakumar ಅವರು ಚನ್ನರಾಯಪಟ್ಟಣದ ನವಿಲೆ ಗ್ರಾಮದ ನಾಗರ ನವಿಲೆ ದೇವಾಲಯಕ್ಕೆ ಬಂದು ಹೋಗಿದ್ದಾರೆ. ಹಾಗೆ ಮುಖ್ಯವಾಗಿ ಯಾರಿಗೂ ತಿಳಿಸದೆ ಯಾವುದೇ ಒಂದು ಪ್ರೋಟೋಕಾಲ್ ಅಂದ್ರೆ ಯಾವುದೇ ಒಂದು ಟೂರ್ ಪ್ಲಾನ್ ಇಲ್ಲದೆ ಬಂದು ಹೋಗಿರುವಂತದ್ದು, ಸಾಕಷ್ಟು ಗುಟ್ಟಾಗಿ ಪೂಜೆಯನ್ನ ಮುಗಿಸಿ ಹೋಗಿದ್ದಾರೆ. ಇನ್ನ ನಾವೀಗ ಹಾಸನದ ಈ Nageshwara ನಾಗರ ನವಿಲೆ ದೇವಾಲಯದ ಬಳಿ ಇದ್ದೇವೆ. ಹಾಗೆ ಇಲ್ಲಿನ ಅರ್ಚಕರಾದ ಸಿದ್ದೇಶ್ ಶಾಸ್ತ್ರಿಗಳು ನಮ್ಮ ಜೊತೆ ಇದ್ದಾರೆ. ನಾವೀಗ ಅವ್ರನ್ನ ಮಾತಾಡ್ಸೋಣ. ನಮಸ್ತೆ. ಈಗ DCM ಪೂಜೆ ಮಾಡಿಸೋಗಿದ್ದಾರೆ, ಏನ್ ಪೂಜೆ ಮಾಡ್ಸಿದ್ರು ಏನು ಅಂತ?
ನಮಸ್ತೆ ಜಗದಾಧಾರ, ನಮಸ್ತೆ ಕರುಣಾಕರ, ನಮಸ್ತೆ ಪಾರ್ವತೀನಾಥ Nageshwara ನಮಸ್ತುತೆ. ಶ್ರೀ ಕ್ಷೇತ್ರ ನವಿಲೆ Nageshwara ಸ್ವಾಮಿಯವರ ವಿಶೇಷ ಕ್ಷೇತ್ರ ಇದು, ಸರ್ಪದೋಷ ನಿವಾರಣಾ ಕ್ಷೇತ್ರ, ಎಲ್ಲರಿಗೂ ಕೂಡ ತಿಳಿದಿದೆ. ಇಲ್ಲಿ 13ನೇ ತಾರೀಕು ನಿಗದಿಯಾಗಿತ್ತು ರಂಭಾಪುರಿ ಜಗದ್ಗುರುಗಳ ಒಂದು ಅಡ್ಡಪಲ್ಲಕ್ಕಿ ಮಹೋತ್ಸವ ಮತ್ತು ರಂಭಾಪುರಿ ಪೀಠಕ್ಕೆ ಸುವರ್ಣ ಮಂಟಪ ಸಮರ್ಪಣೆ ಒಂದು ಕಾರ್ಯಕ್ರಮ ಇತ್ತು. ಅದು 13ನೇ ತಾರೀಕು ಅದು ನೆರವೇರಿತು. ಅವತ್ತು ಬರಬೇಕಾಗಿತ್ತು DK Shivakumar ಅವರು, ಅವತ್ತು ಕಾರಣಾಂತರಗಳಿಂದ ಬರಲಿಕ್ಕಾಗಲಿಲ್ಲ. ಅದಾದ ನಂತರ ಆ ಒಂದು ಪೂಜೆಗೆ ನಾನು ಬರ್ತೀನಿ ಅಂತ ಹೇಳಿ ಒಂದು ಮಾತನ್ನು ಕೊಟ್ಟಿದ್ರು. ನಾವೇನೊಂದು ಶಿವಾನುಗ್ರಹ ಸೇವಾ ಪ್ರತಿಷ್ಠಾನ ವತಿಯಿಂದ ರಂಭಾಪುರಿ ಪೀಠಕ್ಕೆ ಈ ಒಂದು ಸುವರ್ಣ ಮಂಟಪ ಸಮರ್ಪಣಾ ಮಹೋತ್ಸವಕ್ಕೆ ಆ ಕಾರ್ಯಕ್ರಮಕ್ಕೆ ನಿಮಿತ್ತವಾಗಿ ನಿನ್ನೆ ಬಂದು ಸ್ವಾಮಿಯವರಿಗೆ ಒಂದು ವಿಶೇಷವಾದಂತಹ ಸರ್ಪದೋಷ ನಿವಾರಣೆ ಆಗಲಿ ಮತ್ತು ಇನ್ನು ಮುಂದೆ ಅವರ ರಾಜಕೀಯ ಭವಿಷ್ಯ ಉತ್ತಮವಾಗಲಿ ಅಂತ ಹೇಳಿ ಸ್ವಾಮಿಯವರಿಗೆ ಒಂದು ವಿಶೇಷವಾದ ಪೂಜೆಯನ್ನು ಸಲ್ಲಿಸಿ, ಅದಾದ ನಂತರ ಶಿವಾನುಗ್ರಹ ನಿವಾಸದಲ್ಲಿ ಆ ರಂಭಾಪುರಿ ಪೀಠಕ್ಕೆ ಕೊಡ್ತಕ್ಕಂಥ ಸುವರ್ಣ ಮಂಟಪದಲ್ಲಿ ಅವರ ಆರಾಧ್ಯ ದೇವರಾಗಿರ್ತಕ್ಕಂಥ ಗಂಗಾಧರ ಜಗದ್ಗುರುಗಳ ಒಂದು ಪೂಜೆ ವಿಶೇಷ ಮತ್ತೆ ರೇಣುಕ ವ್ರತ ವಿಶೇಷ ಪೂಜೆ ಮತ್ತು ಅಂದನಕೆರೆ ಗಿರಿಸಿದ್ದೇಶ್ವರ ಸ್ವಾಮಿಯವರ ಆಗಮನದೊಂದಿಗೆ ವಿಶೇಷ ಪೂಜಾ ಕೈಂಕರ್ಯಗಳು ಕೂಡ ಸುಮಾರು ಒಂದು 2 ಗಂಟೆಗಳ ಕಾಲ ನೆರವೇರಿದೆ. ಆ ಪೂಜೆಯಲ್ಲಿ ಸಂಕಲ್ಪವನ್ನು ಮಾಡಿ ಸ್ವಾಮಿಯವರ ಕೃಪೆಯಿಂದ ಮತ್ತೆ ಕ್ಷೇತ್ರ ದೇವರ Nageshwara ಸ್ವಾಮಿಯವರಿಂದ ಅವರ ಮುಂದಿನ ರಾಜಕೀಯ ಭವಿಷ್ಯ ಉನ್ನತೋನ್ನತ ಸ್ಥಾನವಾಗಲಿ, ಅವರ ಒಂದು ಮುಂದಿನ ಉತ್ತಮ ಭವಿಷ್ಯವಾಗಲಿ ಅಂತೇಳಿ ಸ್ವಾಮಿಯವರಿಗೆ ಸಂಕಲ್ಪವನ್ನು ಮಾಡಿದ್ದೇವೆ. ಹಿಂದೆ ಇದೇ ರೀತಿಯಾಗಿ ಸನ್ಮಾನ್ಯ ಶ್ರೀ BS ಯಡಿಯೂರಪ್ಪನವರು ಕೂಡ ಕ್ಷೇತ್ರಕ್ಕೆ ಆಗಮಿಸಿದ್ರು. ಆಗ ಅವರು ಕೂಡ ಸಂಕಲ್ಪವನ್ನು ಮಾಡಿದಾಗ ಅವರು ಕೂಡ ಮುಂದಿನ ಮುಖ್ಯಮಂತ್ರಿಯಾಗಿ ಸ್ವಾಮಿಯವರ ಆಶೀರ್ವಾದದಿಂದ ಮುಖ್ಯಮಂತ್ರಿಗಳು ಆಗಿದ್ದಾರೆ. ಅದೇ ರೀತಿಯಾಗಿ ಅವರು ಕೂಡ ಈಗ DK Shivakumar ಕೂಡ ಕ್ಷೇತ್ರಕ್ಕೆ ಬಂದಿದ್ದಾರೆ. ಅವರು ಕೂಡ ಸ್ವಾಮಿಯಲ್ಲಿ ಸಂಕಲ್ಪವನ್ನು ಮಾಡಿದ್ದೇವೆ, ಮುಂದಿನ ಮುಖ್ಯಮಂತ್ರಿಗಳು ಅವರು ಕೂಡ ಆಗ್ಲಿ ಅಂತೇಳಿ ಸ್ವಾಮಿಯವರ ಆಶೀರ್ವಾದ ಮುಖಾಂತರ ಪೂಜಾ ಎಲ್ಲಾ ಕೈಂಕರ್ಯಗಳನ್ನು ಕೂಡ ಮಾಡಿದ್ದೇವೆ. ಆ ವಿಶೇಷ ಅಂದ್ರೆ ಆ ಗಂಗಾಧರ ಜಗದ್ಗುರುಗಳು ಮತ್ತೆ ಸ್ವಾಮಿಯವರವರ ನಿಷ್ಠೆಯಿಂದ ಖಂಡಿತ ಅವರಿಗೆ ಮುಂದಿನ ರಾಜಕೀಯ ಭವಿಷ್ಯದಲ್ಲಿ ಉತ್ತಮ ಸ್ಥಾನಮಾನ ದೊರಕಲಿ ಅಂತ ಹೇಳಿ ಸ್ವಾಮಿಯವರ ಕ್ಷೇತ್ರದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಕೂಡ ನೆರವೇರಿಸಿ ಶಿವಾನುಗ್ರಹ ನಿವಾಸಕ್ಕೆ ಬಂದು ಅಲ್ಲಿ ಬಹಳ ವಿಶೇಷವಾದ ಪೂಜೆಯಲ್ಲಿ ಕೂಡ ಪಾಲ್ಗೊಂಡು.
ಈಗಿನ ರಾಜಕೀಯ ಬೆಳವಣಿಗೆಯಲ್ಲಿ DK Shivakumar ಅವರು ಕೂಡ ತಾನು CM ಆಗ್ಬೇಕು ಅನ್ನುವಂತ ಕನಸು ಹೊಂದಿರುವಂತರು. ಹೀಗಾಗಿ ಈ ದೇವಾಲಯಕ್ಕೆ ವಿಶೇಷ ಪೂಜೆ ಮಾಡಿರುವುದರಲ್ಲಿ, ಈ ಜೊತೆಗೆ ಈಗಿನ ರಾಜಕೀಯ ಬೆಳವಣಿಗೆಯಲ್ಲಿ ಈ ಒಂದು ನವಿಲೆ Nageshwara ದೇವಾಲಯಕ್ಕೆ ಭೇಟಿ ನೀಡಿ ಒಂದು ಸಾಕಷ್ಟು ಪೂಜೆ ನೆರವೇರಿಸುವಂತ ಸಾಕಷ್ಟು ಮಹತ್ವವನ್ನ ಪಡೆಯುತ್ತೆ ಅಂತ ಹೇಳ್ಬೋದಾಗಿದೆ. Pushwanth, Republic Kannada, Hassan. DCM DK Shivakumar ಅವರು ಚನ್ನರಾಯಪಟ್ಟಣದ ನವಿಲೆ ಗ್ರಾಮದ ನಾಗರ ನವಿಲೆ ದೇವಾಲಯಕ್ಕೆ ಬಂದು ಹೋಗಿದ್ದಾರೆ. ಹಾಗೆ ಮುಖ್ಯವಾಗಿ ಯಾರಿಗೂ ತಿಳಿಸದೆ ಯಾವುದೇ ಒಂದು ಪ್ರೋಟೋಕಾಲ್ ಅಂದ್ರೆ ಯಾವುದೇ ಒಂದು ಟೂರ್ ಪ್ಲಾನ್ ಇಲ್ಲದೆ ಬಂದು ಹೋಗಿರುವಂತದ್ದು, ಸಾಕಷ್ಟು ಗುಟ್ಟಾಗಿ ಪೂಜೆಯನ್ನ ಮುಗಿಸಿ ಹೋಗಿದ್ದಾರೆ. ಇನ್ನ ನಾವೀಗ ಹಾಸನದ ಈ Nageshwara ನಾಗರ ನವಿಲೆ ದೇವಾಲಯದ ಬಳಿ ಇದ್ದೇವೆ. ಹಾಗೆ ಇಲ್ಲಿನ ಅರ್ಚಕರಾದ ಸಿದ್ದೇಶ್ ಶಾಸ್ತ್ರಿಗಳು ನಮ್ಮ ಜೊತೆ ಇದ್ದಾರೆ. ನಾವೀಗ ಅವ್ರನ್ನ ಮಾತಾಡ್ಸೋಣ. ನಮಸ್ತೆ. ಈಗ DCM ಪೂಜೆ ಮಾಡಿಸೋಗಿದ್ದಾರೆ, ಏನ್ ಪೂಜೆ ಮಾಡ್ಸಿದ್ರು ಏನು ಅಂತ?
ನಮಸ್ತೆ ಜಗದಾಧಾರ, ನಮಸ್ತೆ ಕರುಣಾಕರ, ನಮಸ್ತೆ ಪಾರ್ವತೀನಾಥ Nageshwara ನಮೋಸ್ತುತೆ. ಶ್ರೀ ಕ್ಷೇತ್ರ ನವಿಲೆ Nageshwara ಸ್ವಾಮಿಯವರ ವಿಶೇಷ ಕ್ಷೇತ್ರ ಇದು, ಸರ್ಪದೋಷ ನಿವಾರಣಾ ಕ್ಷೇತ್ರ, ನಿಮಗೆಲ್ಲರಿಗೂ ಕೂಡ ತಿಳಿದಿದೆ. ಇಲ್ಲಿ 13ನೇ ತಾರೀಕು ನಿಗದಿಯಾಗಿತ್ತು ರಂಭಾಪುರಿ ಜಗದ್ಗುರುಗಳ ಒಂದು ಅಡ್ಡಪಲ್ಲಕ್ಕಿ ಮಹೋತ್ಸವ ಮತ್ತು ರಂಭಾಪುರಿ ಪೀಠಕ್ಕೆ ಸುವರ್ಣ ಮಂಟಪ ಸಮರ್ಪಣೆ ಒಂದು ಕಾರ್ಯಕ್ರಮ ಇತ್ತು. ಅದು 13ನೇ ತಾರೀಕು ಅದು ನೆರವೇರಿತು. ಅವತ್ತು ಬರಬೇಕಾಗಿತ್ತು DK Shivakumar ಅವರು, ಅವತ್ತು ಕಾರಣಾಂತರಗಳಿಂದ ಬರಲಿಕ್ಕಾಗಲಿಲ್ಲ. ಅದಾದ ನಂತರ ಆ ಒಂದು ಪೂಜೆಗೆ ನಾನು ಬರ್ತೀನಿ ಅಂತ ಹೇಳಿ ಒಂದು ಮಾತನ್ನು ಕೊಟ್ಟಿದ್ರು. ನಾವೇನೊಂದು ಶಿವಾನುಗ್ರಹ ಸೇವಾ ಪ್ರತಿಷ್ಠಾನ ವತಿಯಿಂದ ರಂಭಾಪುರಿ ಪೀಠಕ್ಕೆ ಈ ಒಂದು ಸುವರ್ಣ ಮಂಟಪ ಸಮರ್ಪಣಾ ಮಹೋತ್ಸವಕ್ಕೆ ಆ ಕಾರ್ಯಕ್ರಮಕ್ಕೆ ನಿಮಿತ್ತವಾಗಿ ನಿನ್ನೆ ಬಂದು ಸ್ವಾಮಿಯವರಿಗೆ ಒಂದು ವಿಶೇಷವಾದಂತಹ ಸರ್ಪದೋಷ ನಿವಾರಣೆ ಆಗಲಿ ಮತ್ತು ಇನ್ನು ಮುಂದೆ ಅವರ ರಾಜಕೀಯ ಭವಿಷ್ಯ ಉತ್ತಮವಾಗಲಿ ಅಂತ ಹೇಳಿ ಸ್ವಾಮಿಯವರಿಗೆ ಒಂದು ವಿಶೇಷವಾದ ಪೂಜೆಯನ್ನು ಸಲ್ಲಿಸಿ, ಅದಾದ ನಂತರ ಶಿವಾನುಗ್ರಹ ನಿವಾಸದಲ್ಲಿ ಆ ರಂಭಾಪುರಿ ಪೀಠಕ್ಕೆ ಕೊಡ್ತಕ್ಕಂಥ ಸುವರ್ಣ ಮಂಟಪದಲ್ಲಿ ಅವರ ಆರಾಧ್ಯ ದೇವರಾಗಿರ್ತಕ್ಕಂಥ ಗಂಗಾಧರ ಜಗದ್ಗುರುಗಳ ಒಂದು ಪೂಜೆ ವಿಶೇಷ ಮತ್ತೆ ರೇಣುಕ ವ್ರತ ವಿಶೇಷ ಪೂಜೆ ಮತ್ತು ಅಂದನಕೆರೆ ಗಿರಿಸಿದ್ದೇಶ್ವರ ಸ್ವಾಮಿಯವರ ಆಗಮನದೊಂದಿಗೆ ವಿಶೇಷ ಪೂಜಾ ಕೈಂಕರ್ಯಗಳು ಕೂಡ ಸುಮಾರು ಒಂದು 2 ಗಂಟೆಗಳ ಕಾಲ ನೆರವೇರಿದೆ. ಆ ಪೂಜೆಯಲ್ಲಿ ಸಂಕಲ್ಪವನ್ನು ಮಾಡಿ ಸ್ವಾಮಿಯವರ ಕೃಪೆಯಿಂದ ಮತ್ತೆ ಕ್ಷೇತ್ರ ದೇವರ Nageshwara ಸ್ವಾಮಿಯವರಿಂದ ಅವರ ಮುಂದಿನ ರಾಜಕೀಯ ಭವಿಷ್ಯ ಉನ್ನತೋನ್ನತ ಸ್ಥಾನವಾಗಲಿ, ಅವರ ಒಂದು ಮುಂದಿನ ಉತ್ತಮ ಭವಿಷ್ಯವಾಗಲಿ ಅಂತೇಳಿ ಸ್ವಾಮಿಯವರಿಗೆ ಸಂಕಲ್ಪವನ್ನು ಮಾಡಿದ್ದೇವೆ. ಹಿಂದೆ ಇದೇ ರೀತಿಯಾಗಿ ಸನ್ಮಾನ್ಯ ಶ್ರೀ BS ಯಡಿಯೂರಪ್ಪನವರು ಕೂಡ ಕ್ಷೇತ್ರಕ್ಕೆ ಆಗಮಿಸಿದ್ರು. ಆಗ ಅವರು ಕೂಡ ಸಂಕಲ್ಪವನ್ನು ಮಾಡಿದಾಗ ಅವರು ಕೂಡ ಮುಂದಿನ ಮುಖ್ಯಮಂತ್ರಿಯಾಗಿ ಸ್ವಾಮಿಯವರ ಆಶೀರ್ವಾದದಿಂದ ಮುಖ್ಯಮಂತ್ರಿಗಳು ಆಗಿದ್ದಾರೆ. ಅದೇ ರೀತಿಯಾಗಿ ಅವರು ಕೂಡ ಈಗ DK Shivakumar ಕೂಡ ಕ್ಷೇತ್ರಕ್ಕೆ ಬಂದಿದ್ದಾರೆ. ಅವರು ಕೂಡ ಸ್ವಾಮಿಯಲ್ಲಿ ಸಂಕಲ್ಪವನ್ನು ಮಾಡಿದ್ದೇವೆ, ಮುಂದಿನ ಮುಖ್ಯಮಂತ್ರಿಗಳು ಅವರು ಕೂಡ ಆಗ್ಲಿ ಅಂತೇಳಿ ಸ್ವಾಮಿಯವರ ಆಶೀರ್ವಾದ ಮುಖಾಂತರ ಪೂಜಾ ಎಲ್ಲಾ ಕೈಂಕರ್ಯಗಳನ್ನು ಕೂಡ ಮಾಡಿದ್ದೇವೆ. ಆ ವಿಶೇಷ ಅಂದ್ರೆ ಆ ಗಂಗಾಧರ ಜಗದ್ಗುರುಗಳು ಮತ್ತೆ ಸ್ವಾಮಿಯವರವರ ನಿಷ್ಠೆಯಿಂದ ಖಂಡಿತ ಅವರಿಗೆ ಮುಂದಿನ ರಾಜಕೀಯ ಭವಿಷ್ಯದಲ್ಲಿ ಉತ್ತಮ ಸ್ಥಾನಮಾನ ದೊರಕಲಿ ಅಂತ ಹೇಳಿ ಸ್ವಾಮಿಯವರ ಕ್ಷೇತ್ರದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಕೂಡ ನೆರವೇರಿಸಿ ಶಿವಾನುಗ್ರಹ ನಿವಾಸಕ್ಕೆ ಬಂದು ಅಲ್ಲಿ ಬಹಳ ವಿಶೇಷವಾದ ಪೂಜೆಯಲ್ಲಿ ಕೂಡ ಪಾಲ್ಗೊಂಡು.
ಈಗಿನ ರಾಜಕೀಯ ಬೆಳವಣಿಗೆಯಲ್ಲಿ DK Shivakumar ಅವರು ಕೂಡ ತಾನು CM ಆಗ್ಬೇಕು ಅನ್ನುವಂತ ಕನಸು ಹೊಂದಿರುವಂತರು. ಹೀಗಾಗಿ ಈ ದೇವಾಲಯಕ್ಕೆ ವಿಶೇಷ ಪೂಜೆ ಮಾಡಿರುವುದರಲ್ಲಿ ಈ ಜೊತೆಗೆ ಈಗಿನ ರಾಜಕೀಯ ಬೆಳವಣಿಗೆಯಲ್ಲಿ ಈ ಒಂದು ನವಿಲೆ Nageshwara ದೇವಾಲಯಕ್ಕೆ ಭೇಟಿ ನೀಡಿ ಒಂದು ಸಾಕಷ್ಟು ಪೂಜೆ ನೆರವೇರಿಸುವಂತ ಸಾಕಷ್ಟು ಮಹತ್ವವನ್ನ ಪಡೆಯುತ್ತೆ ಅಂತ ಹೇಳ್ಬೋದಾಗಿದೆ. ಖುಷ್ವಂತ್, republic Kannada, ಹಾಸನ.